ನಮಸ್ತೆ ವೀಕ್ಷಕರೇ, TD Talapady vlog ಚಾನಲ್ಗೆ ಸ್ವಾಗತ. ನಾವು ಇವತ್ತು ಒಂದು ಬ್ರಹ್ಮಕಲಶೋತ್ಸವ ಅಲ್ಲಿಗೆ ಬಂದಿದ್ದೇವೆ. ಅದು ಇಲ್ಲಿ ಒಂದೊಂದು ಡ್ಯಾನ್ಸ್ ಕೂಡ ಉಂಟು ನೋಡಿ, ಇವನು ಡ್ಯಾನ್ಸ್ ಕೂಡ ಉಂಟು. ಇದು ಮಹಾವಿಷ್ಣು ದೇವಸ್ಥಾನ ದೇವಂದಪಡ್ಪು ವರ್ಕಾಡಿ ಅಂತೇಳಿ ನೋಡಿ. ಇದು ಈ ದೇವಸ್ಥಾನದ ಮುಖ್ಯ ದ್ವಾರ ಇಲ್ಲಿ ಮಾಡಿದ್ದಾರೆ ನೋಡಿ. ಇದುವೇ ಮುಖ್ಯ ದ್ವಾರ. ಇಲ್ಲಿಂದಾಗಿ ನಾವು ಒಳಗಡೆ ಹೋಗಬೇಕು ನೋಡಿ. ಒಳಗಡೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಕಾಣ್ತಾ ಉಂಟು ನೋಡಿ. ಇದು ಒಳಗಡೆ ದೇವಸ್ಥಾನದ ನೋಡಿ. ಈಗ ನಾವು ದೇವಸ್ಥಾನದ ಒಳಗಡೆ ಹೋಗುವ. ಜನರೆಲ್ಲ ಈಗ ಸ್ವಲ್ಪ ಕಡಿಮೆ ಇದ್ದಾರೆ, ಇನ್ನು ಬರಬೇಕಷ್ಟೇ. ಯಾಕೆ ಅಂತ ಹೇಳಿದರೆ ಸಮಯ ಆಗಲಿಲ್ಲ. ನಾವು ಸ್ವಲ್ಪ ಒಂದು 6 ಗಂಟೆ ಸಮಯಕ್ಕೆ ಹೋಗಿದ್ವಿ. ಕಾರ್ಯಕ್ರಮ ಶುರುವಾಗುವಾಗ ಒಂದು 8 ಗಂಟೆ ಆಗ್ತದಂತೆ. ಜನರೆಲ್ಲ ಯಾರು ಬರಲಿಲ್ಲ, ಬರಬೇಕಷ್ಟೇ ನೋಡಿ. ನಾವು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಿದ್ದೇವೆ. ಈ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಒಳಗೆಲ್ಲ ನಾವು ಯಾಕಂತ ಹೇಳಿದರೆ ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಇಲ್ಲಿ ದೇವಸ್ಥಾನದ ಒಳಗಡೆ ಇಬ್ಬರು ಭಜನೆ ಹೇಳ್ತಾ ಇದ್ರು. ನಾವೀಗ ಹೊರಗಡೆ ಹೋಗ್ತೀವಿ ನೋಡಿ. ಇದು ದೇವಸ್ಥಾನದ ಒಳಗಡೆಯ ಸಭಾಂಗಣ.
ಅವರು ಎಂತ ಹೇಳಿದ್ರು, ಜೋಕ್ಲೆನ ಡ್ಯಾನ್ಸ್ ಬರುಂಡು ವಾಸ ನಾಯಂದಕ್ಕು ಮನ್ಪುಣಿ ಅಂತ ಹೇಳಿದ್ರು. ಜೋಕ್ಲೆನ ಡ್ಯಾನ್ಸ್ ಬರುಂಡು.
ನೋಡಿ, ಇದರಲ್ಲಿ ದೇವರು ಕೂತ್ಕೊಳ್ತಾರೆ ನೋಡಿ. ಇದು ದೇವಸ್ಥಾನದ ಮುಂಭಾಗ
ಒಟ್ಟುಗು ಶ್ರೀಮತಿ ಮೀರಾ ಆಳ್ವ ಮೆರೆನ್ ಚಾವಡಿದ ಲೇಸುಗು ಎದುಕೊನೊಡು ಪಂದ್ ಕೇನೊಂದುಲ್ಲೆ.
ನೋಡಿ. ಇಲ್ಲಿ ಸಭಾ ಕಾರ್ಯಕ್ರಮ ಆಗ್ತಾ ಉಂಟು. ಇಲ್ಲಿಂದ ನಂತರ ನಾವು ದೇವಸ್ಥಾನಕ್ಕೆ ಒಂದು ಸುತ್ತು ಪ್ರದಕ್ಷಿಣೆ ಬಂದೆವು. ಇನ್ನು ನಾವು ದೇವಸ್ಥಾನಕ್ಕೆ ಒಂದು ಸುತ್ತು ಪ್ರದಕ್ಷಿಣೆ ಬಂದು ಇನ್ನು ನಾವು ದೇವಸ್ಥಾನದಿಂದ ಹೊರಡೋದು. ಇಲ್ಲಿನ ಇವತ್ತಿನ ಕಾರ್ಯಕ್ರಮ ಇಲ್ಲಿಗೆ ಮುಗಿಯಿತು. ಇನ್ನು ನಾಳೆ ವಾಪಸ್ಸುಂಟು ನೋಡಿ. ದಾರಿಯುದ್ದಕ್ಕೂ ದೀಪಾಲಂಕಾರ ಮಾಡಿ ಎಷ್ಟು ಚಂದ ಕಾಣ್ತಾ ಉಂಟು ಅಂತೇಳಿ. ಇದು ಸುಮಾರು ದೂರ ತನಕ ಈ ಥರ ಲೈಟಿಂಗ್ ಮಾಡಿ ಆಚೆ ಈಚೆ ಬ್ಯಾನರ್ ಎಲ್ಲ ಕಟ್ಟಿದ್ದಾರೆ ನೋಡಿ. ಮೇಲೆ ಎಲ್ಲ ದೊಡ್ಡ ದೊಡ್ಡ ಲೈಟ್ ಎಲ್ಲ ಹಾಕಿದ್ದಾರೆ.
ಇವತ್ತು ಯಾಕೆಂದರೆ ಶುರು, ಹಾಗೆ ಜನ ಇವತ್ತು ಅಷ್ಟು ಇಲ್ಲ. ಇನ್ನು ನಾಳೆಯಿಂದ ತುಂಬ ಜನರು ಇರ್ಬೋದು. ಇವತ್ತಿನ ವ್ಲಾಗನ್ನು ನಾವು ಇಲ್ಲಿಗೆ ಮುಗಿಸ್ತಿದ್ದೇವೆ. ನಮಸ್ತೆ.